ಸಾರ್ವಜನಿಕ ಬದುಕಲ್ಲಿ ನಾವು ಸತ್ಯವನ್ನ ಹೇಳಬೇಕು. ಕೊಬ್ಬು ಮದ ಯಾರಿಗೆ ಬಂದಿರೋದು ಎಂದು ಜನರಿಗೆ ಗೊತ್ತಿದೆ ಅಂತ ರಮಾನಾಥ ರೈ ಹೇಳಿದ್ದಾರೆ. ಮನೆಯಲ್ಲಿ ಕೂತು ಕೊಬ್ಬು ಬಂದಿದೆ ಎಂದಿದ್ದ ಸಂಸದ ನಳಿನ್ ಕುಮಾರ್ ಹೇಳಿಕೆಗೆ ಮಂಗಳೂರಿನಲ್ಲಿ ಪ್ರತಿಕ್ರಿಯಿಸಿದ ಅವರು, ಕೊಬ್ಬು ಮದ ಯಾರಿಗೆ ಬಂದಿರೋದು ಅಂತ ಜನರಿಗೆ ಗೊತ್ತಿದೆ. ಸಂಸದರಿಗೆ ಓಡಾಟ ಮಾಡಲು ವಾಹನ, ವಿಮಾನ, ಉಳಿದುಕೊಳ್ಳಲು ಮನೆ ಇದೆ. ಹೀಗಾಗಿ ಕೊಬ್ಬು ಬಂದಿರೋದು ಅವರಿಗೆ, ನಮ್ಗಲ್ಲ ಅಂತ ಹೇಳಿದ್ರು. ಸಾರ್ವಜನಿಕ ಬದುಕಲ್ಲಿ ನಾವು ಸತ್ಯವನ್ನ ಹೇಳಬೇಕು. ಮೂವತ್ತು ಹೆಕ್ಟೇರ್ ಭೂ ಸ್ವಾಧೀನಕ್ಕೆ ನಾನು ಮಂತ್ರಿ ಇದ್ದಾಗಲೇ ಅನುಮತಿ ಕೊಟ್ಟಿದ್ದೆ. ಕೆಲಸ ಮಾಡಲು ಯಾವುದೇ ಸಮಸ್ಯೆ ಇಲ್ಲ. ರಸ್ತೆ ಕಾಮಗಾರಿ ಸ್ಥಗಿತಕ್ಕೆ ಸಂಸದರೇ ಕಾರಣ ಎಂದರು. ವಿಜಯ ಬ್ಯಾಂಕ್ ವಿಲೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ನಳಿನ್ ಮೊಯ್ಲಿಯವರ ಮೇಲೆ ಮಾಡಿರುವ ಆರೋಪ ಬಗ್ಗೆ ಮಾತನಾಡಿದ ರೈ, ಮೊಯ್ಲಿಯವರು ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿಗೆ ಸತತವಾಗಿ ಶ್ರಮಿಸಿದವರು. ಮುಖ್ಯಮಂತ್ರಿಯಾಗಿದ್ದಾಗ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಒಂದು ಸುಳ್ಳಿನಿಂದ ತಪ್ಪಿಸಿಕೊಳ್ಳಲು ಸಂಸದರು ನೂರು ಸುಳ್ಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಸಂಸದರು ಕ್ಷಮೆ ಕೇಳಲೇಬೇಕೆಂದು ಆಗ್ರಹಿಸಿದರು.
ಜನರ ಒತ್ತಡ ಮತ್ತು ಎಲ್ಲರ ಬೇಡಿಕೆ ಪ್ರಕಾರ ನಾವು ಪಾದಯಾತ್ರೆಯನ್ನು ಮಾಡಿದ್ದೇವೆ. ಅದಕ್ಕೆ ನಮ್ಮನ್ನು ಹಂಗಿಸಿದ್ದಾರೆ. ಇವರು ಸೋತವರು, ಇವರಿಗೆ ಕೊಬ್ಬು ಬಂದಿದೆ, ತುಳುವಿನಲ್ಲಿ ಚರ್ಬಿ ಅಂತ ಹೇಳೋದು ನಾವು, ಚರ್ಬಿ ಬಂದಿದೆ, ಅದನ್ನು ಇಳಿಸೋದಕ್ಕಾಗಿ ಪಾದಯಾತ್ರೆ ಮಾಡ್ತಾರೆ ಅಂಥೇಳಿ. ಚರ್ಬಿ ಬಂದದ್ದು ಯಾರಿಗೆ ಅಂಥೇಳಿ ಸ್ವಲ್ಪ ಪ್ರಜ್ಞೆ ಇದ್ದಂಥವ್ರು ತಿಳ್ಕೊಳ್ಬೇಕು. ಯಾಕಂತಂದರೆ ಅಧಿಕಾರದಲ್ಲಿ ಮದ ಬರ್ತದೆ, ಚರ್ಬಿ ಬರ್ತದೆ. ಅವರಿಗೆ ಧರ್ಮಾರ್ಥ ವಿಮಾನಕ್ಕೆ ಹೋಗಲಿಕ್ಕೆ ಅವರಿಗೆ ಫ್ರೀ ಟಿಕೆಟ್ ಇದೆ ಇಂತಿಷ್ಟು ಅಂತೇಳಿ, ಅಲ್ಲಿ ಕೂತ್ಕೊಳ್ಳಿಕ್ಕೆ ಮನೆ ಇದೆ, ಓಡಾಟ ಮಾಡಲಿಕ್ಕೆ ಸರ್ಕಾರಿ ಕಾರು ಇದೆ. ಆದ್ದರಿಂದ ಸ್ವಾಭಾವಿಕವಾಗಿ ಚರ್ಬಿ ಬರೋದು ನಮಗಲ್ಲ. ಕನಿಷ್ಠ ನಾವು ಈ ರಸ್ತೆ ಪುನರ್ ಪ್ರಾರಂಭ ಮಾಡಬೇಕು ಅಂಥೇಳಿ ನಾವು ಪಾದಯಾತ್ರೆಯನ್ನು ಮಾಡಿದ್ದೇವೆ. ಅವರಿಗೆ ಈ ಕೆಲಸ ನಿಂತು ಹೋಗಿದ್ದು ಯಾವಾಗ ಅಂತ ಗೊತ್ತಿಲ್ಲ. ಎಲ್ಲ ಒಂದು ಕಡೆ ಚರ್ಚೆ ಆಗಿದೆ ನೋಡಿದೆ, ಎಂಟು ತಿಂಗಳಾಯ್ತಂತೆ. ಹಾಗಿದ್ರೆ ಲೋಕಸಭಾ ಸದಸ್ಯರು ಜಿಲ್ಲೆಯಲ್ಲಿಲ್ಲ, ಎಂಟು ತಿಂಗಳಂತ ಹೇಳ್ತಕ್ಕಂಥವ್ರು ಜಿಲ್ಲೆಯವರಲ್ಲ ಅಂತ ಹೇಳೋದು ನನ್ನ ಅಭಿಪ್ರಾಯ. ಜನರ ಒತ್ತಡ ಮತ್ತು ಎಲ್ಲರ ಬೇಡಿಕೆ ಪ್ರಕಾರ ನಾವು ಪಾದಯಾತ್ರೆಯನ್ನು ಮಾಡಿದ್ದೇವೆ. ಅದಕ್ಕೆ ನಮ್ಮನ್ನು ಹಂಗಿಸಿದ್ದಾರೆ. ಇವರು ಸೋತವರು, ಇವರಿಗೆ ಕೊಬ್ಬು ಬಂದಿದೆ, ತುಳುವಿನಲ್ಲಿ ಚರ್ಬಿ ಅಂತ ಹೇಳೋದು ನಾವು, ಚರ್ಬಿ ಬಂದಿದೆ, ಅದನ್ನು ಇಳಿಸೋದಕ್ಕಾಗಿ ಪಾದಯಾತ್ರೆ ಮಾಡ್ತಾರೆ ಅಂಥೇಳಿ. ಚರ್ಬಿ ಬಂದದ್ದು ಯಾರಿಗೆ ಅಂಥೇಳಿ ಸ್ವಲ್ಪ ಪ್ರಜ್ಞೆ ಇದ್ದಂಥವ್ರು ತಿಳ್ಕೊಳ್ಬೇಕು. ಯಾಕಂತಂದರೆ ಅಧಿಕಾರದಲ್ಲಿ ಮದ ಬರ್ತದೆ, ಚರ್ಬಿ ಬರ್ತದೆ. ಅವರಿಗೆ ಧರ್ಮ.
ಈ ಬಗ್ಗೆ ಮಾತಾಡಲಿಕ್ಕೆ ಮಾಜಿ ಸಚಿವರಾಗಿರುವಂತಹ ಬಿ ರಮಾನಾಥ ರೈ ಅವರು ನೇರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮಾನಾಥ ರೈ ಅವರೇ, ಸಂಸದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಮದ ಕೊಬ್ಬು ಇದೆ, ಅವರಿಗೆ ಸಾಕಷ್ಟು ವಾಹನಗಳಿವೆ, ವಿಮಾನಗಳಿವೆ, ಅವರಿಗೆ ತಿರುಗಾಡ್ಲಿಕ್ಕೆ ಎಲ್ಲಾ ವ್ಯವಸ್ಥೆಗಳಿವೆ, ಆದ್ರಿಂದ ಕೊಬ್ಬು ಮದ ಇರೋದು ಸಂಸದರಿಗೆ ಅಂತ ನೀವೊಂದು ಹೇಳಿಕೆಯನ್ನ ಕೊಟ್ಟಿದ್ರಿ. ಯಾಕೆ ಸರ್ ಈ ಹೇಳಿಕೆ?
ನೋಡಿ, ಅವರು ನಮ್ಗೆ ಹೇಳಿದ್ದಮ್ಮ, ಅವರು ಹೇಳಿದರೆ ಪಾದಯಾತ್ರೆ ಮಾಡಿದ್ದು ಅವರಿಗೆ ಕೊಬ್ಬು ಬಂದಿದೆ, ಚುನಾವಣೆಯಲ್ಲಿ ಸೋತು ಹೋದಲ್ಲಿ ಮನೆಯಲ್ಲೇ ಕೂತು ಚರ್ಬಿ ಇದೆ, ಅದರಿಂದ ಕೊಬ್ಬು ಬಂದಿದೆ, ಅದಕ್ಕಾಗಿ ಮೆರವಣಿಗೆ ಅವರು ಪಾದಯಾತ್ರೆ ಮಾಡ್ತಾರೆ ಕೊಬ್ಬು ಇಳಿಸುವುದಕ್ಕಾಗಿ. ಅದಕ್ಕೆ ಕರೆಕ್ಟ್ ಆಗಿ ಕೊಬ್ಬು ನಮ್ಗೆಲ್ಲ ಬಂದಿರೋದು, ಅಧಿಕಾರ ಇದ್ದವರಿಗೆ ಮದ ಮತ್ತು ಕೊಬ್ಬು ಬರೋದು ಅವ್ರಿಗೆ ಅಲ್ವಾ? ಅವ್ರಿಗೆಲ್ಲ ವ್ಯವಸ್ಥೆಗಳಿದೆ, ಸರ್ಕಾರದ ವ್ಯವಸ್ಥೆಗಳಿದೆ. ಹಲೋ,
ಹಾ ಹೇಳಿ ಹೇಳಿ ಸರ್, ಕೇಳಿಸ್ತಾ ಉಂಟು.
ಅಲ್ಲ, ಸರ್ಕಾರದ ವ್ಯವಸ್ಥೆಗಳಿದೆ, ಅದು ಕೊಬ್ಬು, ಅದನ್ನ ಜನ ಇಳಿಸುವಂತ ಕೆಲಸವನ್ನು ಮಾಡ್ಬೇಕು. ನಾವು ಒಂದು ಸಾರ್ವಜನಿಕ ಉದ್ದೇಶ, ಜನಹಿತವನ್ನ ಗಮನದಲ್ಲಿಟ್ಟುಕೊಂಡು ನಾವು ಪಾದಯಾತ್ರೆ ಮಾಡಿದ್ದೇವೆ. ನಾವು ಯಾವ ಜನರ ಜೀವ ಉಳಿಸಿ ರಾಷ್ಟ್ರೀಯ ಹೆದ್ದಾರಿ ಪೂರ್ತಿಗೊಳಿಸಿ ಅಂತ ಹೇಳುವಂತ ಘೋಷಣೆಯೊಂದಿಗೆ ನಾವು ಹೋಗಿದ್ದೇವೆ. ಅದು ನಾವೊಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಪಾದಯಾತ್ರೆ ಮಾಡಿದ್ದು. ನಲವತ್ತಾರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದೇವೆ. ಕಳೆದ ಸಾರಿ ಸಂಪಾಜೆಗೆ ಪಾದಯಾತ್ರೆ ಮಾಡಿದ್ದೇವೆ. ಅವರ ಸರ್ಕಾರ ರಸ್ತೆಯನ್ನು ಅಭಿವೃದ್ಧಿ ಮಾಡೋದಿತ್ತು, ನಮ್ಮ ಸರ್ಕಾರ ಬಂದ ಮೇಲೆ ಆ ರಸ್ತೆ ಸಂಪೂರ್ಣ ಆಗಿದೆ. ಹಲೋ,
ಹಾ ಹೇಳಿ ಸರ್. ಹಾ ಹಾ
ಅಷ್ಟೇ.
ಆ ಇನ್ನೊಂದು ಇವರು ಸಂಸದರೊಂದು ಆರೋಪ ಮಾಡಿದ್ದಾರೆ, ವಿಜಯ ಬ್ಯಾಂಕ್ ವಿಲೀನಕ್ಕೆ ಮೊಯ್ಲಿ ಅವರೇ ಕಾರಣ ಅನ್ನುವಂಥದ್ದು.
ಅದಕ್ಕೂ ಮೊಯ್ಲಿ ಅವರು ಪತ್ರನೇ ಬರ್ತಾರೆ, ಕ್ಷಮೆ ಯಾಚನೆ ಮಾಡ್ಬೇಕು ನೀವು, ನಾನು ಸುಳ್ಳು ನೀನು ಹೇಳಿದ್ವಿ, ನೀನು ಹೇಳು ಸುಳ್ಳು ಅಂತೇಳಿ. ಹೌದು ಸರ್ ಹೇಳಿದ್ದೇನೆ. ಅವರು ಕ್ಷಮೆ ಯಾಚನೆ ಮಾಡ್ಬೇಕು ವೀರಪ್ಪ ಮೊಯ್ಲಿ ಅವರದ್ದು. ವೀರಪ್ಪ ಮೊಯ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಕೆಲಸ ಮಾಡಿದಂತವ್ರು, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂತವ್ರು, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡಿದವರು ಅವರು. ಅವರಿಗೆ ಸುಳ್ಳು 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 ಹೇಳ್ಬೋದಾ ಹೀಗೆ? ಮೊಯ್ಲಿ ಆಧಾರ ಸರಿಸ್ಬೇಕು, ಅದನ್ನ ಆಧಾರ ರಹಿತವಾಗಿ ಮಾತಾಡ್ಬಾರ್ದಲ್ಲ ಅವರು ಇವರು ಅಂತ ಹೇಳಿ.
ಸರ್, ಇನ್ನೊಂದು ಕಡೆ
ಸರಿ ಇಲ್ಲ, ಅವ್ರು ಕ್ಷಮೆ ಕೇಳ್ಬೇಕು ಅವ್ರದ್ದು.
ಹ್ಮ್ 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 ಯಾರು ಸಂಸದರೇ ಕ್ಷಮೆ ಕೇಳ್ಬೇಕು ಅನ್ನುವಂಥದ್ದು
ಕೇಳ್ಬೇಕು ಎಂ ಪಿ ಅವರು, ಸುಳ್ಳು ಹೇಳ್ಬಾ ಹೇಳ್ಬಾರ್ದು ಹಾಗೆ.
ಹ್ಮ್ ಹ್ಮ್ ಇನ್ನೊಂದು ಕಡೆ ನೀವು ಒಂದು ಹೇಳಿಕೆಯನ್ನ ನೀಡ್ತೀರಾ, ರಸ್ತೆ ಕಾಮಗಾರಿ ಸ್ಥಗಿತಕ್ಕೆ ಕೂಡ ಸಂಸದರೇ ಕಾರಣ ಅನ್ನುವಂಥದ್ದು, ಯಾಕೆ ಅಂತ?
ಏನು
ರಸ್ತೆ ಕಾಮಗಾರಿ ಸ್ಥಗಿತಕ್ಕೆ ಕೂಡ ನಳಿನ್ ಕುಮಾರ್ ಕಟೀಲ್ ಅವರೇ ಕಾರಣ ಅನ್ನುವಂಥದ್ದು.
ನೋಡಿ, ಸ್ಥಗಿತಲ್ಲ, ರಸ್ತೆ ಮಾಡ್ಬೇಕಾದವರು ಅವ್ರ ಜವಾಬ್ದಾರಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ನಳಿನ್ ಕುಮಾರ್ ಅಂತಲ್ಲ, ಕೇಂದ್ರ ಸರ್ಕಾರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ರಸ್ತೆ ಅದು. ಅದಕ್ಕೆ ಎಲ್ಲ ಭೂಸ್ವಾಧೀನ ಅದು ಇದೆಲ್ಲ ಆಗಿದೆ. ಯು ಪಿ ಎ ಸರ್ಕಾರದ ಮಂಜೂರಾತಿ ಕೊಟ್ಟಿದೆ. ಅದನ್ನ ವಾಪಸ್ ಕಾಂಟ್ರಾಕ್ಟರ್ ವಾಪಸ್ ಹೋಗ್ಲಿಕ್ಕೆ ಬಿಡಬಾರ್ದಲ್ಲಮ್ಮ.
ಅವರಿಗೆ ಅವ್ರನ್ನ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿ ಕೊಡ್ಬೇಕಲ್ಲ.
ಹ್ಮ್
ಈ ಜಿಲ್ಲೆಯಲ್ಲಿ ಎಷ್ಟೆಲ್ಲ ಅಭಿವೃದ್ಧಿ ಆಯ್ತು, ಅದು ಎಷ್ಟೆಲ್ಲ ಕೆಲಸ ಆಗಿದೆ, ಅದು ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಜವಾಹರ್ಲಾಲ್ ನೆಹರು ಇದ್ದಾಗ, ನಮ್ಮ ಇವರು ಇದ್ದಾಗ, ನಮ್ಮ ಮಲ್ಯಾರು ಇದ್ದಾಗ, ಶ್ರೀನಿವಾಸ ಮಲ್ಯರು ವೇಸ್ಟ್ ಆಗಿದೆ ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಲ್ಲ ಅದು, ನೆಹರು ಅವರ ಪ್ರಧಾನಮಂತ್ರಿ ಅಲ್ಲಮ್ಮ ಆವಾಗ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಇವರು ಬಂದ್ಮೇಲೆ ಏನ್ ಮಾಡಿದಲ್ಲ, ಅಲ್ಲಿ ಎಲ್ಲ ಕಾಲದಿಂದ M C F, M R P L, ಇದು ನಮ್ಮ ಪಾಸ್ಪೋರ್ಟ್ ಆಫೀಸು, ಏರ್ಪೋರ್ಟ್, ಹಾರ್ಬರ್, ಇದು ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಹೋದದ್ದು ನಮ್ಮ ಕಾಲದಲ್ಲಿ, ಕಾಂಗ್ರೆಸ್ ಕಾಲದಲ್ಲಿ.
ಹ್ಮ್
ಏನು ಏನ್ ಇವರು ಒಂದು ಕೆಲಸ ಹೇಳಿ ನೀವು, ನೀವೊಂದು ಮಾಧ್ಯಮದಲ್ಲಿರುವವರಲ್ಲ, ಒಂದು ಕೆಲಸ ಮಾಡಿದ ಅಂತ ಹೇಳಿ, ಒಂದು ಕೆಲಸ ಮೂವತ್ತು ಎರಡು ಅವಧಿಲ್ಲ, ಮೂವತ್ತು ವರ್ಷದಲ್ಲಿ, ಎರಡು ಅವಧಿಲ್ಲ, ಮೂವತ್ತು ವರ್ಷದಲ್ಲಿ ಬಿಜೆಪಿ ಎಂಪೈರ್ ಇದ್ದು ಏನ್ ಮಾಡಿದ ಅಂತ ಹೇಳಿ ಒಂದು ಕೆಲಸ ಹೇಳಿ.
ಹಾ ಹ್ಮ್ ಹ್ಮ್
ಏನಿಲ್ಲ, ಇವರು ಸುಮ್ಮನೆ ಮಾತಾಡುದು,
ಹ್ಮ್ ಹ್ಮ್ ಅಂದ್ರೆ ಕೆಲ್ಸ ನಿಮ್ಮ ಪ್ರಕಾರ ಅವರು ಕೆಲಸ ಏನು ಮಾಡ್ತಾ ಇಲ್ಲ, ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಕಮ್ಯುನಲ್ ಆಗಿ ಮಾತಾಡುದು. ಹೌದು, ಓಕೆ.
ಓಕೆ, ಧನ್ಯವಾದಗಳು ರೈ ಅವರೇ.